ಯುವ ಮಿತ್ರರಿಗೆಲ್ಲ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ yuvavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಒಂದು ಮಾತಿನ ಪ್ರಕಾರ learning a new skill is an excellent practice ಅಂತ ಹೇಳ್ತಾರೆ. ಅಂದರೆ ಪ್ರತಿದಿನ ಒಂದೊಂದು ಕುಶಲತೆಯನ್ನು ಕಲಿತಾ ಹೋಗಬೇಕಂತೆ, ಇದರಿಂದಾಗಿ ಜೀವನ ಸುಗಮವಾಗಿರುತ್ತೆ ಅಂತ. ಸಾಮಾನ್ಯವಾಗಿ ಎಲ್ಲಾದರೂ ನೀವು interview ಗೆ ಹೋದಾಗ ಕೇಳ್ತಾರೆ ಅನ್ಸುತ್ತೆ, how much life skills you know ಅಂತ. ಲೈಫ್ ಸ್ಕಿಲ್ ಅಂದರೆ ಏನು ಅನ್ನೋ ಪ್ರಶ್ನೆ ಉದ್ ಉದ್ಭವಿಸಬಹುದಲ್ವ? ಆದರೆ ಯೋಚನೆ ಮಾಡಿ, ನೀವು ಪ್ರತಿದಿನ ಏನಾದರೂ ಒಂದು ಕಲಿತಾ ಇರ್ತೀರಾ, ಆದರೆ ನಿಮಗೆ ಗೊತ್ತಿರಲ್ಲ ಇದನ್ನು ನಾವು ಕಲ್ತಿದ್ದೀವಿ ಅಂತ. ಈಗ ನಿಮ್ಮ ಕೈಲಿರೋ ಮೊಬೈಲೇ ನೋಡಿ, ಈ ಮೊಬೈಲು ಪ್ರತಿ ದಿವಸ ನಿಮ್ಗೇನೇನೋ ಕಲಿಸ್ತಾ ಇರುತ್ತೆ. ಹಾಗೇನೇ ಮೊಬೈಲಲ್ಲಿ ಇರುವಂಥ ವಿಷಯಗಳು ಕಳ್ತನ ಆದಾಗ ಏನು ಮಾಡೋದು ಅಂತ ಹುಡ್ಕಾಡೋ ಹಂಗಾಗತ್ತಲ್ಲ, ಎಲ್ಲಿ ಹೋಗೋದು, ಏನು ಮಾಡೋದು ಅಂದಾಗ ಮತ್ತೆ ನೀವು ಇನ್ನೊಂದು ಹೊಸ ವಿಷಯ ಕಲಿತೀರ, ಅದೇ cybersecurity ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು. ಇವತ್ತಿನ ನಮ್ಮ yuvavani ಕಾರ್ಯಕ್ರಮದಲ್ಲಿ ನಿಮಗೆ ಈ cybersecurity ಮತ್ತು ಇದರ ಟ್ರೈನಿಂಗ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದಾರೆ we are ಅಕಾಡೆಮಿಯ ನಿರ್ದೇಶಕರಾದಂಥ ಡಾಕ್ಟರ್ ರಘು ವಿ ಅವರು. ನಮಸ್ಕಾರ
ನಮಸ್ಕಾರ ರಾಜೇಶ್ವರಿ ಅವರೇ.
ಸರ್. ಈಗ ನಾನು ಮೊದಲಿಗೆ ಹೇಳ್ತಾ ಇದ್ದೆ ಕಾರ್ಯಕ್ರಮದಲ್ಲಿ, learning a new skill is an excellent practice ಅಂತ. ಸೊ ಮಕ್ಕಳಿಗೆ ಈ ವಿದ್ಯಾಭ್ಯಾಸದ ಜೊತೆ ಕೌಶಲ್ಯ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ ಅಂತೀರಾ?
ಇವತ್ತಿನ ದಿನಮಾನದಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಕಲಿಸೋದಕ್ಕಿಂತ ಮುಖ್ಯವಾಗಿ ಆ ವ್ಯಕ್ತಿಯಲ್ಲಿ ಅಥವಾ ಶಿಶುವಿನಲ್ಲಿ, ಯುವಕನಲ್ಲಿ ಸಾಮರ್ಥ್ಯಗಳೇನಿದೆ ಅನ್ನೋದನ್ನು ಗುರುತಿಸಿ ಅದಕ್ಕೆ ತಕ್ಕಂಥ ಕೌಶಲ್ಯವನ್ನು ಬೆಳೆಸುವುದು ಮುಖ್ಯವಾಗುತ್ತೆ. ಈಗ ನಮ್ಮ ಎನ್ ಇ ಪಿ ತಗೊಳ್ಬೋದು, ಅತ್ ರಾಜ್ಯ ನಿರ್ಮಾಣ ಅಥವಾ ರೂಪಿಸ್ತಾ ಇರ್ತಕ್ಕಂಥ ಹೊಸ ಎಸ್ ಸಿ ಪಿ ಇರ್ಬೋದು. ಎಲ್ಲೇ ನೋಡಿದ್ರೂ ಕೂಡ ನಾವು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಭಾಳ ಕೇಳ್ತಾ ಇದ್ದೀವಿ, ಕೌಶಲ್ಯ ಅಭಿವೃದ್ಧಿ ಕುರಿತು. ರಾಜ್ಯ ಸರ್ಕಾರ ಕೂಡ ಈ ಬಾರಿ ಬಜೆಟ್ನಲ್ಲಿ ನಾವು ಗಮನಿಸಿದ ಹಾಗೆ ಕೌಶಲ್ಯ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಿದೆ.
ಹ್ಞೂ
ಮತ್ತು ಎ I M ಎಲ್ಗೋಸ್ಕರನೇ ವಿಶೇಷವಾಗಿ ಇನ್ನೊಂದು ವಿಭಾಗವನ್ನೇ ನಿರ್ಮಾಣ ಮಾಡ್ತಾ ಇದೆ, ಬೇಕಾದಂಥ ತಾಂತ್ರಿಕ ನೆರವನ್ನು ಒದಗಿಸ್ತಾ ಇದೆ. ಯು ವಿ ಸಿಯನ್ನು I T I I T ಮಾದರಿಗೆ ತರೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಈ ರೀತಿಯಲ್ಲಿ ಕೌಶಲ್ಯಾಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಹಿಂದೆ ಎಲ್ಲ ನಾವೆಲ್ಲ ಪದವಿ ಮಾಡಿದಾಗ ಪದವಿಯಿಂದ ನಮಗೆ ಕೆಲಸ ಸಿಗ್ತಾಯಿತ್ತು.
ಹೌದು ಹೌದು.
ಈಗೇನಾಗಿದೆ ಅಂದರೆ degree by itself is not a value.
ಹ್ಞೂ
A person who obtains the degree should add a value to that degree, and that additional value is empowered through the skill development programs which are conducted by colleges, universities and even ಅದಕ್ಕೆ ಸ್ಪಾನ್ಸರ್ಸ್ ಇದ್ದಾರೆ.
Correct correct.
ಇವಾಗ ರೆಡಿಂಗ್ಟನ್ ಕಂಪನಿ ಇರ್ಬೋದು, ಈ ಥರ ವಿಶೇಷವಾದ ಕಂಪನಿಗಳು ಮುಂದೆ ಬಂದು ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಕೌಶಲ್ಯವನ್ನು, ಅವರ ಆಸಕ್ತಿಯ ಕ್ಷೇತ್ರದಲ್ಲಿ ಹೆಚ್ಚಿನ ಕೌಶಲ್ಯವನ್ನು ಬೆಳೆಸ್ಕೊಳ್ಳೋದಕ್ಕೆ ಅವಕಾಶವನ್ನು ಸೃಷ್ಟಿ ಮಾಡಿಕೊಡ್ತಾ ಇದೆ.
ಈಗ ನೀವು ಹೇಳ್ತಾ ಇದ್ರಿ ಏನು, by learning skills we add value to the degree ಅಂತ.
ಕರೆಕ್ಟ್.
ಆದರೆ ಈ ಸಂದರ್ಭದಲ್ಲಿ ನಂಗೆ ಒಂದು ಅನ್ಸೋದು, ನಾವು ಅಪ್ಪ ಅಮ್ಮ, ಈಗಿನ ಅಪ್ಪ ಅಮ್ಮಂದ್ರೂ ನೋಡ್ತೀವಿ, ನೋಡಿದಾಗ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತಾರೆ, ಬಂದ ಮೇಲೆ ಎಕ್ಸಾಮ್ ಟೈಮ್ ಅಂದರೆ ಪೇರೆಂಟ್ಸು ಮಕ್ಕಳಿಗಿನ್ನ ಹೆಚ್ಚು ತಲೆ ಕೆಡಿಸ್ಕೊತಾರೆ. ಈಗಂತೂ ಎಕ್ಸಾಮ್ ಸೀಸನ್ ಇದೆ, ಸೊ ಎಷ್ಟು ಜನ parents will be out of office ಅಂತ ನಾವು ಯೋಚನೆ ಮಾಡಬೇಕು. ಅಷ್ಟರ ಮಟ್ಟಿಗೆ ಪ್ರೆಷರ್ ಹಾಕ್ತಾರೆ ಮಕ್ಕಳ ಮೇಲೆ ಅಂಕಗಳ ಬಗ್ಗೆ. ಆದರೆ ಈಗಿನ ಮಕ್ಕಳಿಗೆ ಅಂಕಗಳ ಮೇಲೆ ಅಷ್ಟು ಆಸಕ್ತಿ, ಗಮನ ಇಲ್ಲ. ಅವ್ರ ಗಮನ ಎಲ್ಲಿದೆ ಅಂತ ಯೋಚಿಸಿದಾಗ ಎಲ್ಲೆಲ್ಲೋ ಹರಿದಾಡ್ಬಿಟ್ಟಿದೆ ಅಂತ ಅನ್ಸುತ್ತೆ. ಒಂದು ಕಡೆ ಗಮನ ಹೋಗಲ್ಲ, ಒಂದು ಆಸಕ್ತಿ ಕೆರಳಿಸಿದ್ರೆ ಸ್ವಲ್ಪ ದಿವಸಕ್ಕೆ ಅದು ಬೇಡ ಇನ್ನೊಂದು ಅಂತ ಅನ್ನಿಸ್ಬಹುದು. ಹಾಗಿದ್ದಾಗ ಆ್ಯಸ್ ಅನ್ ಎಜುಕೇಷ್ನಿಸ್ಟ್ ನೀವು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಮೂವತ್ತು ವರ್ಷಗಳ ಸೇವೆಯಲ್ಲಿರೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ ಈಗಿನ ವಿದ್ಯಾರ್ಥಿಗಳನ್ನ ನೋಡಿದಾಗ, ಏನು ಬೇಕಾಗಿದೆ ಅವ್ರಿಗೆ ಅನ್ಸುತ್ತೆ?
ರಾಜೇಶ್ವರಿ ಅವರೇ, ಕಗ್ಗದ ಒಂದು ಪದ್ಯ ನೆನಪಾಗತ್ತೆ. ಜೀವನವದೊಂದು ಕಲೆ, ಕಲೆಯ ಕಲಿಸುವುದೆಂತು, ಸಾವಿರದ ನಿಯಮ ಯುಕ್ತಿಗಳನ್ ಒರೆದೊಡೆಯುಂ, ಆವುದೋ ಕುಶಲತೆಯೊಂದಿರದೆ ಜಯವಿರದು, ಆ ವಿವರ ನಿನ್ನೊಳಗೆ ಮಂಕುತಿಮ್ಮ. ಇದೇ ಸಂದರ್ಭದಲ್ಲಿ ಖಲೀಲ್ ಗಿಬ್ರಾನ್ನ ಒಂದು ಮಾತಿದೆ, your children are not your children, they came from you but they do not belong to you. ಪ್ರತಿಯೊಂದು ಮಗುವು ಕೂಡ ನನಗನ್ಸುತ್ತೆ ಅನೇಕ ಸಾಧ್ಯತೆಗಳನ್ನು ಒಳಗೊಂಡಿರುತ್ತೆ. ನಮ್ಮ ಕೈಯಲ್ಲಿ ಭಗವಂತ ಪ್ರಸಾದ ರೂಪವಾಗಿ ಒಂದು ಶಿಶುವನ್ನು ಕೊಡ್ತಾನೆ, ತಂದೆ ತಾಯಿ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು.
ಶಿಕ್ಷಕ.
ಆ ಮಗುವುದು ಏನೂ ಇಲ್ಲ, ಅದು ಮುಗ್ಧತೆ. ಅದು ಅದನ್ನು ನಾವು ಯಾವ ರೀತಿಯಲ್ಲಿ ರೂಪಿಸ್ತೀವಿ ಅನ್ನೋ ದೊಡ್ಡ ಜವಾಬ್ದಾರಿ ನಮಗೆ ಪರೀಕ್ಷೆಯನ್ನು ಭಗವಂತ ಕೊಡ್ತಾನೆ ಅಂತ ನಂಬ್ತೇನೆ ನಾನು. ಸೂಕ್ಷ್ಮವಾಗಿ ಗಮನಿಸಿದರೆ ಆ ಮಗುವಿನಲ್ಲಿ ಯಾವ ಕೌಶಲ್ಯ ಹೆಚ್ಚು ಬೆಳೆಸ್ಬೋದು ಅನ್ನೋದನ್ನ ತಂದೆ ತಾಯಿನೂ ಗುರುತಿಸ್ಬೋದು, ಶಿಕ್ಷಕರು ಗುರುತಿಸ್ಬೋದು. ಮೆಂಟರ್ಸ್ ಅಂತ ನಾವು ಕಾ ಶಾಲಾ ಕಾಲೇಜುಗಳಲ್ಲಿ ಇಟ್ ಒಬ್ಬರನ್ನ ನೇಮಕ ಮಾಡ್ಕೊಂಡಿರ್ತೇವೆ, ಅಥವಾ ಇರೋ ಅಧ್ಯಾಪಕರಲ್ಲೇ ಅನುಭವಿಗಳು ಆ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಕೆಲವು ಶಾಲಾ ಕಾಲೇಜುಗಳಲ್ಲಿ ಕೌನ್ಸಿಲರ್ಸ್ ಅಂತ ಇರ್ತಾರೆ.
ಅವರ ವೃತ್ತಿ ಪ್ರವೃತ್ತಿ ಎರಡೂ ಒಂದೇ ಆದಾಗ ಅವರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಕಾಣ್ಬೋದು. ಮನುಷ್ಯನ ಅಂತಿಮ ಗುರಿ ಹಣನೂ ಅಲ್ಲ, ಪದವಿಯೂ ಅಲ್ಲ, ಸಂತೋಷ ಮತ್ತು ನೆಮ್ಮದಿ. ಅದನ್ನು ಪಡೆದುಕೊಳ್ಳೋದಕ್ಕೆ ಅವನ ಶಿಕ್ಷಣ ಅವನಿಗೆ ನೆರವಾಗುತ್ತಾ?
ಹ್ಮ್
ಯಾಕೆಂದರೆ ನಾನು ಪಾಠ ಮಾಡುವಾಗ ಗಮನಿಸಿದ್ದೇನೆ, ವೈದ್ಯಕೀಯ ಶಿಕ್ಷಣವನ್ನು ಬಿಟ್ಟು ಜರ್ನಲಿಸಮಿಗೆ ಬಂದವರಿದ್ದಾರೆ.
ಹ್ಮ್
ಎಂಜಿನಿಯರಿಂಗ್ ಪದವಿ ಓದ್ತಾ ಇದ್ದವರು ಒಂದು ವರ್ಷ ಮುಗಿಸಿ ಈ ಕಡೆ ಜರ್ನಲಿಸಮ್ ಜಂಪ್ ಆಗಿದ್ದಾರೆ, ಅಥವಾ ಈ ಕಡೆಯಿಂದ ಆ ಕಡೆಗೆ ಹೋದವರು ಇದ್ದಾರೆ. ಕೇವಲ ಎಸ್ ಎಸ್ ಎಲ್ ಸಿ ಮಾಡಿಕೊಂಡು ಆನಂತರ ಡಿಪ್ಲೊಮಾ ಅದು ಇದು ಮಾಡಿಕೊಂಡು ದೊಡ್ಡ ತಂತ್ರಜ್ಞಾನಿ ಆದವರು ಕೂಡ ನಮ್ಮಲ್ಲಿದ್ದಾರೆ. ಹೀಗಾಗಿ ಅವರವರ ಆಸಕ್ತಿಯನ್ನು ಗುರುತಿಸಿ ಗೌರವಿಸಿ ಬೆಳೆಸುವುದು ತಂದೆ ತಾಯಿಗಳ ಜವಾಬ್ದಾರಿ. ನಮ್ಮ ಕನಸುಗಳನ್ನು ಅವರ ಮೇಲೆ ಹೇರಬಾರದು. ನನಗೆ ತುಂಬ ದುಃಖ ಆಗೋ ವಿಷಯ ಏನು ಗೊತ್ತಾ ರಾಜೇಶ್ವರಿ ಅವರೇ, ಪುಟ್ಟ ಮಕ್ಕಳು, nursery, L K G, U K G ಮಕ್ಕಳನ್ನು ಕೆಲವು ಸಲ ಕರ್ಕೊಂಬರ್ತಾರೆ ಕೌನ್ಸಿಲಿಂಗ್ ಮಾಡಿ ಅಂತ.
ಎಷ್ಟು ನಿಜ. ಹ್ಮ್
ಬಂಗಾರದಂಥ ಮಕ್ಕಳು, ಅವ್ರಿಗೆಂಥ ಕೌನ್ಸಿಲಿಂಗ್ ಮಾಡೋದು, ನಂಗೆ ಅವ್ರ ಜೊತೆ ಆಟ ಆಡಬೇಕು ಅನಿಸುತ್ತೆ.
ಹ್ಮ್
ಆದರೆ ಅವ್ರು ಹೇಳ್ತಾರೆ, ಅವನು ಸರಿಯಾಗಿ ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ, ಆಮೇಲೆ ಆ್ಯಂಟ್ಯಾಸಿಡ್ ಕೊಡಿಸ್ತಾ ಇರ್ತಾರೆ ಅವರು ಬೇರೆ ಡಾಕ್ಟ್ರ್ ಹತ್ರ.
ಹ್ಮ್ ಹ್ಮ್
ಆ ಮಗುಗಾಗಲೇ ಹೊಟ್ಟೆ ತೊಳಸು, ವಾಂತಿ, ಈ ಥರ ಒತ್ತಡದ ಲಕ್ಷಣಗಳು ಅದಕ್ಕಿನ್ನೂ ನೆಟ್ಟಗೆ ಮೂರು ನಾಲ್ಕು ಐದು ವರ್ಷ ಆಗಿರಲ್ಲ, ಅದಕ್ಕಾಗಲೇ ಸವಾಲುಗಳು, ಒತ್ತಡಗಳು. ನಾನು ಕೈ ಮುಗಿದು ಕೇಳ್ಕೊಳ್ತೇನೆ ಎಲ್ರಿಗೂ, ಮಕ್ಕಳನ್ನು ಮಕ್ಕಳಾಗಿ ಬೆಳೆಯೋದಕ್ಕೆ ಬಿಡಿ. ಯಾಕೆಂತಂದರೆ ಈ ಬದುಕು ಅನ್ನೋದು ಅತ್ಯಂತ ಅಮೂಲ್ಯವಾದದ್ದು. Every human being I feel is like a cannon ball, but unfortunately we try to put them in a revolver and fire. ಹಾಗಾಗಬಾರ್ದು. ಪ್ರತಿಯೊಂದು ಮಗುವಿಗೂ ಅದರ ಕೌಶಲ್ಯಕ್ಕೆ ತಕ್ಕ ಹಾಗೆ ಬೆಳೆಯೋದಕ್ಕೆ ಅವಕಾಶ ಕೊಡಬೇಕು.
ಈ ಮಾತು ಕೇಳಿ ನಮ್ಮ ಯುವ ಮಿತ್ರರೆಲ್ಲ ತುಂಬ ಸಂತೋಷ ಪಡ್ತಿರ್ತಾರೆ. ಇಷ್ಟು ಅನುಭವಿ ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ವ್ಯಕ್ತಿ ನಮ್ಮ ಪರವಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿ ಸಂತೋಷ ಪಡ್ತಿರ್ತಾರೆ ಅನ್ಸುತ್ತೆ. ಇದ್ರ ಜೊತೆಗೆ ನಾವು ಹೇಳ್ತೀವಿ ಲೈಫ್ ಸ್ಕಿಲ್ಸ್ ಅಂತ. ಏನಿದು ಲೈಫ್ ಸ್ಕಿಲ್ ಅಂದರೆ?
ಲೈಫ್ ಸ್ಕಿಲ್ ಅಂದರೆ ಒಬ್ಬ ಬದುಕಿನಲ್ಲಿ ಬೇಕಾದಂಥ ಮೂಲಭೂತ ಅವಶ್ಯಕತೆಗಳು ಅಥವಾ ಕೌಶಲ್ಯಗಳನ್ನು ಕಲ್ತ್ಕೊಳ್ಳೋದು. ಉದಾಹರಣೆಗೆ ನಾನು ನಿಮ್ಗೆ ಹೇಳೋದು, ಸರಿಯಾಗಿ ಮಾತನಾಡೋದನ್ನು ಕಲಿಬೇಕು. ಸರಿಯಾಗಿ ನಡೆಯೋದನ್ನು ಕಲಿಯೋದ್ರಿಂದ ಮೊದಲುಗೊಂಡು ಎಲ್ಲವೂ ಕೌಶಲ್ಯವೇ. ಆದರೆ ಯಾವ ಕ್ಷೇತ್ರದಲ್ಲಿ ಹೆಚ್ಚಿನದ ಆಸಕ್ತಿಯನ್ನು ಮಗು ತೋರಿಸುತ್ತೋ ಅಲ್ಲಿ ಪರಿಣತಿಯನ್ನು ಸಾಧಿಸೋದಕ್ಕೆ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಪ್ರಸಿದ್ಧ ತಾರೆಯರು, ಪ್ರಸಿದ್ಧ ಪಟುಗಳು, ಯಾರು ಆಟಗಾರರು, ಅವರ ಮಾ ಅವರು ಅಂದ್ಕೊಂಡು ಬಂದಿದ್ದೇ ಆ ಕ್ಷೇತ್ರಕ್ಕೊಂದು, ಅವ್ರು ಆದದ್ದೇ ಒಂದು. ತೆಂಡೂಲ್ಕರ್ ಒಂದು ಕಡೆ ಅವರು ಬೌಲರ್ ಆಗಬೇಕು ಅಂತ ಬಂದವರು ಅಂತ ಕಾಣುತ್ತೆ, ಅವರು ಬ್ಯಾಟ್ಸ್ಮನ್ ಆದರು.
ಒಂದು ಕಾಲದಲ್ಲೇ ಅಮಿತಾಬ್ ಬಚ್ಚನ್ ಅವರ ಧ್ವನಿ ಸರಿ ಇಲ್ಲ ಅನ್ನೋ ಮಾತು ಕೇಳಿ ಬಂದಿತ್ತು. ಆದರೆ ಇವತ್ತು ಅವರ ಧ್ವನಿಯನ್ನೇ ಕೋಟ್ಯಾಂತರ ರೂಪಾಯಿಗೆ ವಿಮೆ ಮಾಡಿಕೊಂಡಿದ್ದಾರೆ.
ಹೌದು ಹೌದು
ಅಂದರೆ ಅವರ ಧ್ವನಿನೇ ಅವರ ಬಂಡವಾಳ ಆಗಿದೆ. ಎಲ್ಲ ಮಕ್ಕಳಿಗೂ ಸಾಮಾನ್ಯವಾಗಿ ಮೊದಲ ಹಂತದಲ್ಲಿ ನಾವು ಕಲಿಸ್ಬೇಕಾದ್ದು ಭಾಷೆಯ ಬಳಕೆ. ಯಾರು ಭಾಷೆಯನ್ನು ಸಮರ್ಥವಾಗಿ ಬಳಸಬಲ್ಲನೋ ಅವನು ಯಶಸ್ವಿ ಆಗ್ತಾನೆ. ಅದರಿಂದ ಆಮೇಲೆ ಇದನ್ನು ನಾನು ಗಮನಿಸಿದ್ದೀನಿ, ಎಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಜನರಲ್ ಡಿಗ್ರಿ ಮಕ್ಕಳಿರ್ಬೋದು, interview ಅವರು ಮಾರ್ಕ್ಸ್ ನೋಡ್ಬೇಕು ನೀವು, ಎಂಬತ್ತು ತೊಂಬತ್ತು ಡಿಸ್ಟಿಂಕ್ಷನ್ ತೊಗೊಂಡಿರ್ತಾರೆ. ಆದರೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಅವರು ಆಯ್ಕೆ ಆಗಲ್ಲ.
ಲ್ಯಾಂಗ್ವೇಜಸ್. ಹ್ಞೂ ಹ್ಞೂ
ಯಾತಕ್ಕೆ ಅಂತ ನಾನು ಎಚ್ ಆರ್ಗಳನ್ನು ಕೇಳಿದ್ರೆ ಅವ್ರು ಹೇಳ್ತಾರೆ, they don't have communication skills. ನೋಡಿ, ಈ ಸಲ ನಮ್ಮ ರಾಜ್ಯ ಬಜೆಟ್ಟಿನಲ್ಲಿ ಐದು ಕೋಟಿ ರೂಪಾಯಿ ಮೀಸಲಾಗಿದೆ ತಾಂತ್ರಿಕ ವಿದ್ಯಾರ್ಥಿಗಳಿಗೆ ನಾವು ಕಮ್ಯುನಿಕೇಷನ್ ಸ್ಕಿಲ್ ಕಲಿಸ್ಬೇಕು I T I I T I ಮಕ್ಕಳಿಗೆ ಅಂತ. ಈ ಇದೆಲ್ಲ ಏನು ಸೂಚಿಸುತ್ತೆ ಅಂದರೆ, ಪ್ರಾಥಮಿಕ ಮನೆಯಲ್ಲಿ ಶುದ್ಧವಾದ ಭಾಷೆಯನ್ನು ಬಳಸಿ, ಮನೆಯಲ್ಲಿ ಅವರಿಗೆ ಸಾಹಿತ್ಯದ ಪ್ರೇರಣೆ ಕೊಡಿ, ಅವ್ರ ಜೊತೆ ಕೂತ್ಕೊಂಡು ನಾವು ಓದಬೇಕು. ನಾವು ಸೀರಿಯಲ್ ನೋಡ್ತಾ ಇದ್ದರೆ, ನಾವು ಏನೇನೋ ಮಾಡ್ತಾ ಇದ್ದರೆ, ಜಗಳ ಆಡ್ತಾ ಇದ್ದರೆ ಮಕ್ಕಳು ಏನು ಕಲಿತಾರೆ?
<laughs> ನೀವು ಇದು ಹೇಳಬೇಕಾದ್ರೆ ನಂಗೊಂದು ಸೀನ್ ಕಣ್ಮುಂದೆ ಬಂದಂಗಾಯಿತು. ಏನು ಅಂತಂದರೆ, ಅಪ್ಪ ಅಮ್ಮಂಗೆ ಜಗಳ ಆಡೋಕ್ಕೂ ಪುರ್ಸೊತ್ತಿಲ್ಲ ಇವಾಗ. ಮಕ್ಕಳಿಗೆ ಪುಸ್ತಕ ಓದೋಕ್ಕಂತೂ ಟೈಮೇ ಇಲ್ಲ. ಯಾಕೆ ಅಂತಂದರೆ ಮನೆಯಲ್ಲಿ ಪುಸ್ತಕಗಳೇ ಇಲ್ಲ, ಎಲ್ಲದಕ್ಕೂ ಅಂಗೈಯಲ್ಲಿ ಒಂದಿದೆಯಲ್ಲ, ಅದೇ ಎಲ್ಲರ ಜೀವನನೂ ಆಕ್ಯುಪೈ ಮಾಡ್ಕೊಂಬಿಟ್ಟಿದೆ ಅನಿಸುತ್ತೆ. ಈ ಒಂದು ಮೊಬೈಲ್ನಿಂದಾಗಿ ಬಹುಶಃ ಸಂಬಂಧಗಳೇ ಎಲ್ಲೋ ದೂರ ಆಗ್ತಿದೆಯೇನೋ ಅಂತ ಅನಿಸುತ್ತೆ. ಆದರೆ ಈ ಸ ಹೊರ ಜಗತ್ತಿನ ಸಂಬಂಧಗಳನ್ನು ಹುಟ್ಟಾಕೋದ್ರಲ್ಲಿ ಈ ಮೊಬೈಲ್ನ ಪಾತ್ರ ಬಹಳ ಪ್ರಮುಖವಾದದ್ದು. ಹಾಗೇನೇ ಈ ಹೊರ ಜಗತ್ತಿನಿಂದ ಬರುವಂಥ ಕೆಲವೊಂದು ಘಟನೆಗಳಿಗೂ ಕೂಡ ಈ ಒಂದು ಮೊಬೈಲೇ ಕಾರಣ ಆಗಿಬಿಡುತ್ತೆ. ಸೊ ಹಾಗಾಗಿ ಇದರಲ್ಲಿರುವಂಥ ಡೇಟಾನ ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿ ಇಟ್ಕೋಬೇಕು ಅನ್ನೋದು ನಮಗೆ ತಿಳಿದಿರಬೇಕಾದಂಥ ವಿಷಯ ಅನಿಸುತ್ತೆ. ಆ ಹಿನ್ನೆಲೆಯಲ್ಲೇ ಈ cybersecurity ಬಂತ ಅಂತ.
cybersecurity ನಾವು ಇತ್ತೀಚೆಗೆ ಅದು ನಮ್ಮ ಕಿವಿಗೆ ಬಹಳ ಬೀಳ್ತಾ ಇದೆ, ಮತ್ತು ಅದರ ಬಗ್ಗೆ ಜನ ಹೆಚ್ಚು ಜಾಗೃತರಾಗ್ತಾ ಇದ್ದಾರೆ. ನೋಡಿ, ಇವತ್ತು ಪತ್ರಿಕೆಗಳಲ್ಲಿ ನೋಡಿದೆ ಮತ್ತು ನಿನ್ನೆ ನ್ಯೂಸಲ್ಲೂ ಬಂತು, ಹತ್ತು ದೇಶಗಳಿಂದ ಆಪರೇಟ್ ಆಗ್ತಾ ಇದ್ದಂಥ ಒಂದು ಸಿಂಡಿಕೇಟ್, cyber ಕ್ರಿಮಿನಲ್ ಗ್ಯಾಂಗ್ ಅವರು cyber ಕ್ರೈಮ್ ನಡೆಸ್ತಾ ಇದ್ದಂಥ ಒಂದು ತಂಡ, ಅದನ್ನು ಭೇದಿಸಿದ್ದಾರೆ ಎಫ್ ಬಿ ಐನವರು ಮತ್ತು ಪ್ರಮುಖ ರಾಷ್ಟ್ರಗಳ ಗುಪ್ತಚರ ಇಲಾಖೆಯವರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮಗಿದು ಹೊಸದು, ಬಟ್ ಎಂಬತ್ತರ ದಶಕದಲ್ಲೇ ಇಂಥ ವಿಷಯಗಳು ಬಂದಿತ್ತು.
ಹ್ಞೂ
ಮೊದಲ cybercrime ಮೇಜರ್ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಾನು ಗಮನಿಸಿರೋದು ಅಂದರೆ, ಈ ಬ್ಯಾಂಕ್ ಅಕೌಂಟಲ್ಲೆಲ್ಲ ನಾವೆಲ್ಲ ನೋಡ್ಕೋತಾ ಇರ್ತೀವಿ, ಪಾಸ್ಬುಕ್ ಚೆಕ್ ಮಾಡ್ತಾ ಇರ್ತೀವಿ. ಆವಾಗ ಇನ್ನೂ ಇಷ್ಟೊಂದು ಮೊಬೈಲೆಲ್ಲ ಎಲ್ಲರ ಕೈಗೂ ಬಂದಿರಲಿಲ್ಲ.
ಹೌದು
ಬ್ಯಾಂಕ್ಗಳು ಕೆಲ ಅಂದರೆ ನಮ್ಮ ದೇ ನಮ್ಮ ದೇಶಕ್ಕಿಂತ ಅಂತಾರಾಷ್ಟ್ರೀಯ ಬ್ಯಾಂಕುಗಳಲ್ಲಿ ಅಥವಾ ಮುಂದುವರೆದ ರಾಷ್ಟ್ರಗಳಲ್ಲಿ ಆಗಿನ ಕಾಲದಲ್ಲಿ ನಮ್ಮ ನಮ್ಮ ಅಕೌಂಟಲ್ಲಿ ಉದಾಹರಣೆಗೆ ಹತ್ತು ಸಾವಿರದ ಎಂ ಎಂಬತ್ತಾರು ರೂಪಾಯಿ ಆರು ಪೈಸಾ ಇದೆ ಅಂತ ಇಟ್ಕೊಳ್ಳಿ. ನಿಮ್ಮ ಅಕೌಂಟಲ್ಲಿ ಅದೇ ಥರ ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತಾರು ರೂಪಾಯಿ ಮೂರು ಪೈಸಾ ಇದೆ ಅಂತ ಇಟ್ಕೊಳ್ಳಿ. ಒಬ್ಬ ಚಾಣಾಕ್ಷ ಏನು ಮಾಡ್ದ ನೋಡಿ, ಅವನು ಕ್ರಿಮಿನಲ್ ಆದರೂ ಕೂಡ ನಾವು ಚಾಣಾಕ್ಷ ಅಂತ ಗೌರವಿಸಬೇಕಾಗುತ್ತೆ. ಯಾಕೆಂದರೆ ಅಂಥವರೇ ನಮಗೆ ಒಂದು ವ್ಯವಸ್ಥೆಯ ಲೋಪದೋಷಗಳನ್ನು ಎತ್ತಿ ತೋರಿಸೋರು. ಅವನು ಈ ಮೂರು ಪೈಸಾ ಆರು ಪೈಸಾ ಅಂದರೆ ಹೊತ್ತು ತುಂಬ ನಾವು ಗಮನವೇ ಕೊಡಲ್ಲ. ನಮ್ಮ ಪಾಸ್ಬುಕ್ಕಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇರ್ಬೇಕಾದ್ರೆ ಹಾಂ ಮೂರು ಪೈಸಾ ಯಾರು ತಲೆ ಕೆಡಿಸ್ಕೋತಾರೆ?
ಆ ಮೇನ್ ಫಿಗರ್ಸ್ ಅಷ್ಟೇ ಕಾಣಿಸೋದು. ಹ್ಞೂ
ಅವನ್ನೆಲ್ಲ ಅವನ ಖಾತೆಗೆ ವರ್ಗಾವಣೆ ಮಾಡ್ಕೊಳ್ಳೋಕ್ಕೆ ಒಂದು ಸಾಫ್ಟ್ವೇರ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಹರಡಿ ದೊಡ್ಡ ಶ್ರೀಮಂತ ಆದ. ಅದು ಜ ಅದು ಗುಪ್ತಚರ ಇಲಾಖೆ ಕಣ್ಣಿಗೆ ಬಿದ್ದು ಅವನ್ನ ಹಿಡಿದು ಅದೆಲ್ಲ ದೊಡ್ಡ ಕತೆ. ಯಾಕೆ ಇದನ್ನು ಹೇಳಿದೆ ಅಂದರೆ, ಶೇಕಡ ಎಪ್ಪತ್ತೆಂಟು ಜ ಪರ್ಸೆಂಟ್ ಜನ ಇವತ್ತು ಜಗತ್ತಿನಲ್ಲಿ ಸರ್ಕಾರದ ವೆಬ್ಸೈಟ್ಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಇನ್ಶೂರೆನ್ಸ್ ಸೆಕ್ಟರ್ ಇರ್ಬೋದು, ಇವೆಲ್ಲವೂ ಕೂಡ ಅಂದರೆ totally seventy eight percent of global services are hit by cyber crimes in one way or the other. ಇದು ಒಂದೇ ಮಾದರಿ ಅಲ್ಲ, cyber ಕ್ರಿಮಿನಲ್ಸಲ್ಲಿ ಬೇರೆ ಬೇರೆ ಥರ ಇದೆ. ಇವಾಗ ಹ್ಯಾಕಿಂಗ್ ಇದೆ, ಮ್ಯಾಲ್ವೇರ್ ಇದೆ, ಐಡೆಂಟಿಟಿ ಥೆಫ್ಟ್ ಇದೆ, ಸೋಷಿಯಲ್ ಇಂಜಿನಿಯರಿಂಗ್ ಮಾಡ್ತಾರೆ, ಸಾಫ್ಟ್ವೇರ್ ಪೈರಸಿ ಇದೆ. ಇವರು ರಾವಣ ಅಂತ ನಾವೇನು ಕಲ್ಪನೆ ಇದೆಯಲ್ಲ ಆ ಥರ ಇವರು ಹತ್ತು ತಲೆಗಳನ್ನು ಎತ್ಕೊಂಡು ಬರ್ತಾ ಇರ್ತಾರೆ.
ಹ್ಞೂ
ಆಮೇಲೆ ಮೊನ್ನೆ ತಾನೇ ನಮ್ಮ ಸಲೀಂ ಸಾಹೇಬರು, ಕಮಿಷನರ್ ಸಾಹೇಬರು I A S ಅಧಿಕಾರಿ ಅಧಿಕಾರಿಗಳನ್ನೆಲ್ಲ ಸೇರಿಸಿ ಒಂದು ಸಭೆ ಮಾಡಿ cyber ಸೆಕ್ಯೂರಿಟಿಯ ಬಗ್ಗೆ ಯಾವ ರೀತಿ ಜಾಗೃತಿ ಅನ್ನೋದ್ರ ಬಗ್ಗೆ ಒಂದು ಹೈಯರ್ ಅಫಿಷಿಯಲ್ ಮೀಟಿಂಗ್ ಆಯಿತು. ಇದೆಲ್ಲ ಏನು ತೋರಿಸ್ತಾ ಇದೆ ಅಂದರೆ, ಯಾವ ಡಿಜಿಟಲ್ ಆ್ಯಕ್ಟಿವಿಟೀಸು ಇಲ್ಲೀಗಲ್ಲಾಗಿ ನಡಿಬಾರ್ದೋ ಅದನ್ನು ಈ ಕ್ರಿಮಿನಲ್ಸ್ ಮಾಡ್ತಾರೆ.
ಹ್ಞೂ
ಇದು ಸಾಮಾನ್ಯರಿಗೆ ಇದರ ಅರಿವು ಯಾಕೆ ಬೇಕು ಅಂತಂದರೆ, ಇವತ್ತೆಲ್ಲರ ಕೈಲೂ ಮೊಬೈಲ್ ಇದೆ ತಾವು ಹೇಳ್ದಾಗೆ. ಇದರಿಂದ ಒಳ್ಳೆಯದು ಆಯಿತು, ಕೆಟ್ಟದ್ದು ಆಯಿತು. ಒಳ್ಳೆಯದು ನೀವು ಹೇಳ್ದಾಗೆ ಸಂಪರ್ಕಗಳು ಸುಲಭ ಆಯಿತು, ಆದರೆ ಜೊತೆಗೆ ಮಾನವೀಯ ಸಂಬಂಧಗಳು ಕಡಿಮೆ ಆಗ್ತಾ ಹೋಯಿತು. ಇದಲ್ಲದೆ ನೋಡಿ, ನಮ್ಮ ವ್ಯಕ್ತಿತ್ವದಲ್ಲಿ ಫಿಸಿಕಲ್ ದೈಹಿಕವಾದಂಥ ಆಯಾಮ ಇದೆ, ಮಾನಸಿಕ ಒಂದು ಆಯಾಮ ಇದೆ, ಇನ್ನೊಂದು ಸ್ಪಿರಿಚುವಲ್ ಅಥವಾ ಇನ್ನೊಂದು ಕಾಸ್ಮಿಕ್ ಅಂತ ಏನು ಕರಿತೀರೋ ಅದೊಂದು. ಈ ಒಂದು ಡಿಜಿಟಲ್ ಆ್ಯಕ್ಟಿವಿಟೀಸಿಂದ we have got a digital personality.
Correct.
ನಾನಿವಾಗ ಮುಖವಾಡ ಹಾಕ್ಕೊಂಡ್ರೆ ನೀವು ಮುಖವಾಡ ಹಾಕ್ತೀನಿ ಅಂತ ಗುರ್ತು ಹಿಡಿಬೋದು, but who knows what is behind that mind. So each one of us ಈಗ ನಮಗೆ ಒಂದು ಡಿಜಿಟಲ್ ಪರ್ಸನ್ಯಾಲಿಟಿ ಇದೆ. ಈ ಡಿಜಿಟಲ್ ಪರ್ಸನಾಲಿಟಿಗೂ ಕೂಡ ಥ್ರೆಟ್ ಇದೆ. ಈ ಡಿಜಿಟಲ್ ಪರ್ಸನಾಲಿಟಿನ ರೀಪ್ಲೇಸ್ ಮಾಡೋದು, ಸಿಮ್ ಕಾರ್ಡ್ಗಳನ್ನು ಇದು ಮಾಡೋದು, ಏನೇನೋ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ತಡಿಬೇಕು ಅನ್ನೋದೇ ಸರ್ಕಾರದ, ನಮ್ಮಂತಹ ಎಜುಕೇಟರ್ಸ್ನ ಮತ್ತು ನಿಮ್ಮಂತಹ ಕಾಳಜಿ ಇರ್ತಕ್ಕಂಥ ವ್ಯವಸ್ಥೆಗಳ ಮುಖ್ಯ ಉದ್ದೇಶ ಆಗಿರುತ್ತೆ.
ಇಲ್ಲಿ ನಾವು ಮಾಹಿತಿ ಕೊಡೋದಷ್ಟೇ ನಾವು ಮಾಡಬಹುದು, ಆದರೆ ಈ ಒಂದು cybersecurity ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಮತ್ತು ಇದನ್ನು ತಡೆಯೋದಕ್ಕೆ ಏನು ಮಾಡಬಹುದು ಅನ್ನೋದಕ್ಕೆ ತರಬೇತಿ ಕೊಡೋದಕ್ಕೆ ಇದರಲ್ಲೂ ಒಂದು ದಾರಿ ಇದೆ, ನಿಮಗೆ ಉದ್ಯೋಗಾವಕಾಶ ಇದೆ ಅಂತ ಯುವ ಮಿತ್ರರಿಗೆ ಹೇಳೋದಕ್ಕೆ ಬಹುಶಃ ನಿಮ್ಮಂಥ ಶಿಕ್ಷಣ ಕ್ಷೇತ್ರದಿಂದ ಮಾತ್ರ ಸಾಧ್ಯ ಅಂತ ಅನ್ಸುತ್ತೆ.
ಹ್ಞೂ ಹಾಂ ಯುವಕರಿಗೆ ನಾನು ಹೇಳಬೇಕಾದ್ದು ಈ ವಿಷಯದಲ್ಲಿ ಎರಡು. ಒಂದು, ಇವತ್ತಿನ cybersecurity ವಿಭಾಗದಲ್ಲಿ ಎಷ್ಟೊಂದು ಬೇಡಿಕೆ ಇದೆ ಅಂತಂದರೆ, ನೀವು ಸರಿಯಾಗಿ ಅದರಲ್ಲಿ ತರಬೇತಿ ಪಡೆದಿದ್ದೇ ಆದರೆ ನಿಮಗೆ ಖಂಡಿತ ಉದ್ಯೋಗಾವಕಾಶ ಇದೆ. ಎಲ್ಲಿ? ಕೇವಲ ಭಾರತದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ. ನಾವು we are ಅಕಾಡೆಮಿಯಿಂದ ಕೂಡ ಸಾಕಷ್ಟು ಕೋರ್ಸ್ಗಳನ್ನು ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಬೇಸಿಗೆಯಲ್ಲಿ ನಾನಿವಾಗ ಹೊಸ ಯೋಜನೆಯನ್ನು ಹಮ್ಮಿಕೊಂಡಿದ್ದೀನಿ. ಏನಂದರೆ, ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅವರ ಪರೀಕ್ಷೆ ಆದ ತಕ್ಷಣ ಮತ್ತು ಪಿ ಯು ಸಿ ಮಕ್ಕಳಿಗೆ ಅವರ ಪರೀಕ್ಷೆ ಆದ ತಕ್ಷಣ ಬೇಸಿಗೆ ಶಿಬಿರ ಮಾಡೋದು cybersecurity ಮೇಲೇ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈ ಮಕ್ಕಳಲ್ಲಿ ಅವರು ಪ್ರಬುದ್ಧರಲ್ಲ, they are not adults, neither they are child children ಅಲ್ಲ ಅವರು, they are young adults.
ನಿಜ ನಿಜ. ಹ್ಞೂ
ಆದರೆ law says ig ignorance is no excuse under law.
correct Correct.
ಇವ್ರಿಗೆ ಯಾವುದು ಮಾಡಿದ್ರೆ ತಪ್ಪು, ಯಾವುದು ಮಾಡಿದ್ರೆ ಸರಿ, ಯಾವುದನ್ನು ಹಂಚ್ಕೊಳ್ಳೋದು ಸರಿ, ಯಾವುದನ್ನು ಹಂಚ್ಕೊಳ್ಬಾರ್ದು, ಯಾವುದು ಲಿಂಕ್ ಒತ್ತಬೇಕು, ಯಾವುದು ಒತ್ತಬಾರ್ದು, ಯಾವುದನ್ನು ನಾವು ಇನ್ನೊಬ್ಬರಿಗೆ ಕಳಿಸ್ಬೇಕು, ಇನ್ನೊಬ್ಬರಿಗೆ ಕಳಿಸ್ಬಾರ್ದು, ಅರಿವಿರಲ್ಲ.
ಹ್ಞೂ ಅರಿವಿರಲ್ಲ.
ಯಾವ ವೆಬ್ಸೈಟ್ಗೆ ಹೋಗಬೇಕು, ಯಾವ ವೆಬ್ಸೈಟಲ್ಲಿ ಅವರು ಏನಾಗುತ್ತೆ ಅಂತಾರೆ, ಅವರ ಐಡೆಂಟಿಟಿಗಳನ್ನು ರಿಲೀವ್ ರಿವೀಲ್ ಮಾಡ್ತಾ ಹೋದರೆ, ಅವರು ತಮ್ಮನ್ನು ತಾವು ತೆರೆದುಕೊಳ್ತಾ ಹೋದರೆ ಅದರಿಂದ ಅಪಾಯಕ್ಕೆ ಒಳಗಾಗ್ತಾರೆ. ಅದು ಮುಗ್ಧ ಮನಸ್ಸು.
ಆ ಪ್ರೈವಸಿ ಸೆಟ್ಟಿಂಗ್ಸ್ನ ನೋಡೋ ಅಷ್ಟು ವ್ಯವಧಾನ ಯಾರಿಗೂ ಇಲ್ಲ.
ಹೌದು, ಹಾಂ ಹಾಂ ಸುಮ್ಮನೆ ನಾವು ಹೊಸ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ತಾ ಇರೋದು, ಅದರಲ್ಲೇನೋ ಒಂದು ಗಿಮ್ಮಿಕ್ಕು, ಅದಕ್ಕೆ ನಮ್ಮ ಕಾಂಟ್ಯಾಕ್ಟ್ಗೆ ಆ್ಯಕ್ಸೆಸ್ ಕೊಡು, ಗ್ಯಾಲರಿಗೆ ಆ್ಯಕ್ಸೆಸ್ ಕೊಡು, ಎಲ್ಲದಕ್ಕೂ ಆ್ಯಕ್ಸೆಸ್ ಕೊಡ್ತಾ ಹೋಗ್ತೀವಿ.
ಅಕ್ಸೆಪ್ಟ್ ಅಕ್ಸೆಪ್ಟ್ ಅಷ್ಟೆ.
ಈ ರೀತಿಯ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ ವಲ್ನರಬಿಲಿಟಿ ಯಾವುದು, ಥ್ರೆಟ್ ಯಾವುದು, ಇದನ್ನು ಯಾವ ಹಂತದಲ್ಲಿ ನಾವು ಗುರ್ತು ಹಿಡಿಬೋದು, ನಮ್ಮ ನಮ್ಮ ಮೊಬೈಲ್ಗಳನ್ನು, ಲ್ಯಾಪ್ಟಾಪ್ಗಳನ್ನು, ಸಿಸ್ಟಮ್ಗಳನ್ನು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ, ಇದೆಲ್ಲವನ್ನು ನಾವು ಈ ಬೇಸಿಗೆ ಶಿಬಿರದಲ್ಲಿ ಹೇಳ್ಕೊಡ್ತೀವಿ ಮಕ್ಕಳಿಗೆ.
ಓಕೆ.
ತಮಾಷೆ ಏನು ಅಂದರೆ, ನಿಮ್ಗೆ ಇದೊಂದು ಹೇಳಬೇಕು. ನಾನು ಈ ಥರ ಬೇಸಿಗೆ ಶಿಬಿರದ ಕರಪತ್ರ ಮಾಡಿ ಒಂದು ನಾಲ್ಕೈದು ಜನದ ಜೊತೆ ಮಾತನಾಡುವಾಗ ನನ್ನ ಸ್ನೇಹಿತರಿಗೊಬ್ಬರಿಗೆ ಹಂಚ್ಕೊಂಡೆ. ಒಂದು ಒಂದು ಅರ್ಧ ಗಂಟೆಯಲ್ಲಿ ಒಂದು ಫೋನ್ ಬಂತು, ಒಂದು ವಯಸ್ಸಾದ ದನಿ. ಏನು ಅಂತಂದರೆ, ಏನು ಸ್ವಾಮಿ, ನೀವು ಬರೀ ಮಕ್ಕಳಿಗೆ ಮಾತ್ರ cyber ಹೇಳ್ಕೊಡ್ತೀರೋ, ನಾವು ಪೆನ್ಷನರ್ಸು, ನಾವು ರಿಟೈರ್ಡು, ನಾವು ನಿತ್ಯ ಮೊಬೈಲ್ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ, ಗೂಗಲ್ ನೋಡ್ತೀವಿ, ನಮ್ಮ ವಿವರಗಳು ಈ ಮೊಬೈಲ್ನಲ್ಲಿರುತ್ತೆ, ನಮಗೆ ಥ್ರೆಟ್ಟಿಲ್ಲವೋ, ನಮಗೆ ಯಾಕೆ ನೀವು ಶಿಬಿರ ಮಾಡಬಾರ್ದು?
<laughs> ಇದು ನಿಜ, ಇದು ನಿಜ.
ನಾ ಹೇಳಿದೆ, ಖಂಡಿತ ಮಾಡ್ತೀನಿ ಸ್ವಾಮಿ, ಖಂಡಿತ ಮಾಡ್ತೀನಿ, ನಿಮ್ಮ ಸೇವೆಗೆ ನಾವಿರೋದು.
<laughs>
ಹಿರಿಯರಿಗೋಸ್ಕರ ನಾನು ಆನ್ಲೈನಲ್ಲಿ ಕೂಡ cyber security awareness, cyber security training ನಮ್ಮ we are academy ಅಂತ ಮಾಡ್ತೀವಿ.
ಈಗ ನೀವು ಮಾಡ್ತಿದ್ದೀರಾ ಅಂತಂದ ಮೇಲೆ, ಈ cybersecurity ಬಗ್ಗೆ ತರಬೇತಿ ಕೊಡ್ತೀರಾ ಅಂತಂದಮೇಲೆ ಏನೇನಿರುತ್ತೆ, ಏನು ಅಂಶಗಳನ್ನು ಒಳಗೊಂಡಿರುತ್ತೆ ಈ ತರಬೇತಿಯಲ್ಲಿ, ಎಷ್ಟು ಅವಧಿ ಇದೆಲ್ಲ ಇರುತ್ತಲ್ಲ?
ಹಾಂ, ಕನಿಷ್ಠ ಮೂವತ್ತು ಗಂಟೆಗಳು ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಅದರಲ್ಲಿ ನಾನಾ ರೀತಿಯ ಉಪಕ್ರಮಗಳಿರುತ್ತೆ. ಆಗಲೇ ಹೇಳಿದಾಗೆ ವಲ್ನರಬಿಲಿಟಿ ಮುಖ್ಯವಾಗಿ ಅದನ್ನು ಹೇಳ್ಕೊಡ್ಬೇಕು.
ಹ್ಞೂ
ಆಮೇಲೆ ಹೊಸದಾಗಿ ಇವಾಗ ನೋಡಿ, ನಾವು ಅಂದ್ಕೊಳ್ತೀವಿ ಕ್ಲಿಕ್ ಮಾಡಿದ್ರೆ ಮಾತ್ರ ಅದು ಓಪನ್ ಆಗುತ್ತೆ ಅಥವಾ ಕ್ಲಿಕ್ ಮಾಡಿದ್ರೆ ಮಾತ್ರ ನಮ್ಮ ಥೆಫ್ಟ್ ಆಗುತ್ತೆ ಅಂತ. ಈಗ ಝೀರೋ ಥ್ರೆಟ್ ಕೂಡ ಇದೆ. ಅಂದರೆ ನೀವು ಓಪನ್ ಮಾಡೋದೇ ಬೇಡ, ನಿಮ್ಮ ಮೆಸೇಜ್ ಬಂದಿದ್ದನ್ನ ನೀವು ನೋಡಿದರೆ ಸಾಕು, it assumes that you have clicked it.
Okay,
So ಈ ಥರದ್ದಿರೋವಾಗ ನಾವು ಅವ್ರಿಗೆ ಹೇಳ್ಕೊಡ್ಬೇಕಾಗುತ್ತೆ. ಅನ್ನೋನ್ ನಂಬರ್ಸಿಂದ ಬರೋದು, ಈಗ ಬ್ಲೂಟೂತ್ ಇವೆಲ್ಲ ಹೊಸ ಗ್ಯಾಡ್ಜೆಟ್ಸ್ ಎಲ್ಲ ಏನೇನೋ ಇರುತ್ತೆ, ಅದನ್ನ ಯಾವ ರೀತಿಯಲ್ಲಿ ಪ್ರೊಟೆಕ್ಷನ್ ಮಾಡ್ಕೋಬೇಕು, ಎಲ್ಲೆಲ್ಲಿ ಪಾಸ್ವರ್ಡ್ಗಳು ಇರುತ್ತೋ ಅದನ್ನು ಹೇಗೆ ಸ್ಟ್ರಾಂಗ್ ಮಾಡ್ಕೋಬೇಕು.
ಕರೆಕ್ಟ್,
ಮತ್ತು ಇಂಟರ್ ಅಂದರೆ ಬೇರೆ ಬೇರೆ ಉಪಕರಣಗಳ ಜೊತೆ ನಮ್ಮ ಗ್ಯಾಡ್ಜೆಟ್ಸ್ನ ನಾವು ಲಿಂಕ್ ಮಾಡ್ಕೊಳ್ಳೋ ಮಾಡ್ಕೊಳ್ತೀವಿ, ಡಿಲಿಂಕ್ ಮಾಡ್ಕೊಳ್ತೀವಿ.
ಕನೆಕ್ಟ್ ಮಾಡೋದು. ಹ್ಞೂ
ಆ ಲಿಂಕು ಡಿಲಿಂಕ್ ಮಾಡ್ಕೊಳ್ಳೋವಾಗ ಏನಾದರೂ ಸೋರಿಕೆ ಆಗುವ ಸಾಧ್ಯತೆಗಳಿದೆಯಾ? ಯಾಕೆಂದರೆ ಇದೊಂಥರ ತುಂಬ ಕ್ಲಿಷ್ಟವಾದಂತಹ ಸಮಸ್ಯೆ.
ಹೌದು ಹೌದು.
ಒಂದು ಕ್ಷಣದಲ್ಲಿ ನಮ್ಮ ಪೂರ್ತಿ ಡೇಟಾ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಅಥವಾ ಹ್ಯಾಕ್ ಆಗಿಬಿಡುತ್ತೆ ನಮ್ಮ ಸಿಸ್ಟಮ್.
ಇದನ್ನು ನಾವು ಬರೀ ಇಂಡಿವಿಜುವಲ್ಸ್ ಅಂತ ಅಲ್ಲ, ಕಂಪನಿಗಳಲ್ಲೇ ನೋಡ್ತೀವಿ. ಎಷ್ಟೋ ಕಂಪನಿಗಳ ವೆಬ್ ಇದು ಹ್ಯಾಕಿಂಗಿಂದಾಗಿ ಇವತ್ತು ಇಡೀ ದಿನ ಕಂಪನಿ ಕೆಲಸ ಮಾಡ್ತಿಲ್ಲ, because hack hackers ಡಿಮ್ಯಾಂಡ್ನ ಮೀಟ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳೋ ಅಂಥದ್ದನ್ನು ಕೇಳಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದು ನೋಡ್ತೀವಿ, ಇನ್ನೊಂದು ಮುಖ ಎಥಿಕಲ್ ಹ್ಯಾಕರ್ಸ್ ಅಂತ.
ಕರೆಕ್ಟ್. ಹಾಂ, ಒಳ್ಳೆ ಪ್ರಶ್ನೆ ಇದು. cyber ಕ್ರಿಮಿನಲ್ಸು ಸಾಮಾನ್ಯವಾಗಿ ನಮ್ಮ ನಿಮ್ಮ ಭಾಷೆಯಲ್ಲಿ, ಅಂದರೆ ಆಡು ಭಾಷೆಯಲ್ಲಿ ಹೇಳಿದಾಗ ಅವ್ರದ್ದೊಂದು ಅಡ್ಡ ಅಂತಿದೆ, ಅಡ್ಡ ಡಾರ್ಕ್ ವೆಬ್. ಸಾಮಾನ್ಯವಾಗಿ ಎಲ್ಲ ಅವರು ಅಲ್ಲಿ ಸಭೆ ಸೇರೋದು, ಅವ್ರು ಮಾಡೋದು. ಇವರಲ್ಲಿ ಬ್ಲ್ಯಾಕ್ ಹ್ಯಾಟ್ ಹ್ಯಾಕರ್ಸ್ ಅಂತ. ಬ್ಲ್ಯಾಕ್ ಹ್ಯಾಟ್ ಹ್ಯಾಕರ್ಸ್ ಅಂದರೆ ಕೆಟ್ಟದನ್ನು ಮಾಡೋಕ್ಕೆ ಬಂದಿರ್ತಾರೆ ಅವರು, ಕೆಟ್ಟದ್ದು ಅವ್ರ ಉದ್ದೇಶ.
ಓ ಓಕೆ.
ಅವ್ರಿಗೆ ಪ್ರತಿಯಾಗಿ ನಮ್ಮ ವ್ಯವಸ್ಥೆಯಲ್ಲಿ ವೈಟ್ ಹ್ಯಾಟ್ ಹ್ಯಾಕರ್ಸ್ ಇರ್ತಾರೆ.
ಹ್ಞೂ
ಈ ವೈಟ್ ಹ್ಯಾಟ್ ಹ್ಯಾಕರ್ಸ್ ಕೆಲಸ ಏನು ಅಂದರೆ, ಅವರು ಮಾಡ್ತಾರೆ hacking, but it is ethical. For example, ಇವಾಗ ನಾನು ಯಾರಿಗೋ ಅಥವಾ ನೀವು ಯಾರಿಗೋ ಮೇಲ್ ಎಕ್ಸ್ಚೇಂಜ್ ಮಾಡ್ತಾ ಇರ್ತೀವಿ, ಅಲ್ಲಿ ಕೆಲವು ನಿಷಿದ್ಧ ಪದಗಳಿರುತ್ತೆ, ಅದನ್ನು ನಾವು ಬಳಸಿದ ಕೂಡಲೇ ಅಲ್ಲಿ ಅಲರ್ಟ್ ಹೋಗುತ್ತೆ.
ಹ್ಞೂ
So they will start tracking our ಇದು ಪ್ರೊಫೈಲ್, ನಮ್ಮ ಮೊಬೈಲ್ಗಳಲ್ಲಿ ಕಾಲ್ಗಳು, ಮೆಸೇಜ್ಗಳು.
ಹ್ಞೂ ಹ್ಞೂ
And no one is safe and secured in these days.
Correct.
ಒಳ್ಳೆ ಉದ್ದೇಶಕ್ಕೋಸ್ಕರ ಹ್ಯಾಕ್ ಮಾಡೋದು ಎಥಿಕಲ್ ಹ್ಯಾಕಿಂಗ್, ಅದನ್ನು ಹೇಳ್ಕೊಡ್ತೀವಿ. But always we teach them ethical hacking ಮಾಡಿ. ಇವಾಗ ಒಂದು ಕಂಪ್ನಿಗೆ ನಾವು ಹೋಗ್ತೀವಿ, ಅಸೆಸ್ ಮಾಡ್ತೀವಿ, ಅದು ವ್ಯಾಪ್ ಅಂತೆಲ್ಲ ಬರುತ್ತೆ, ವಲ್ನರಬಿಲಿಟಿ, ಆ ಪ್ರೋಟೋಕಾಲ್ಸ್ನೆಲ್ಲ ಚೆಕ್ ಮಾಡೋದು. ಅವಾಗ ಮೊದಲೇ ನಾವು ಕಂಪನಿ ಕಡೆಯಿಂದ ರೈಟಿಂಗಲ್ಲಿ ತೊಗೊಳ್ತೀವಿ, we are permitted to get into their website or their systems, check what is wrong, if there are any threats ನಾವು ಕಂಡು ಹಿಡಿದು ಅದನ್ನ ಕಂಪನಿ ಗಮನಕ್ಕೆ ತಂದು ಅದನ್ನೆಲ್ಲ ಪ್ಲಗ್ ಮಾಡೋದಕ್ಕೆಲ್ಲ ನಮ್ಮಲ್ಲಿ ತರಬೇತಿ ನಡೆಯುತ್ತೆ.
ಓಕೆ.
ಸೊ ನಮ್ಮಲ್ಲಿ ಇಂಟರ್ನ್ಶಿಪ್ ಇದೆ, ಮಕ್ಕಳಿಗೆ ಇಂಟರ್ನ್ಶಿಪ್ ಕೊಡ್ತೀವಿ.
ಹ್ಞೂ
ಅಂದರೆ ನಮ್ಮ ಎಕ್ಸ್ಪರ್ಟ್ ಟೀಮ್ಗಳ ಜೊತೆಯಲ್ಲಿ ಅವರು ಹೋಗ್ತಾರೆ ಕಂಪನಿಗಳಿಗೆ.
ಹ್ಞೂ ಹ್ಞೂ
ಮತ್ತು ಕೆಲವು ಲೈವ್ ಕ್ರ್ಯಾಕ್ಗಳನ್ನು, ಕೇಸನ್ನು ಅವರು ಲೈವ್ ಕೇಸಸ್ನ ಕ್ರ್ಯಾಕ್ ಮಾಡ್ತಾರೆ.
ಹ್ಞೂ ಹ್ಞೂ
It's an exciting adventurous learning, ತುಂಬ ಇಂಟ್ರೆಸ್ಟಿಂಗ್ ಕೋರ್ಸ್ ಇದು,
correct. ಮತ್ತಿದು ಯುವಕರಿಗೆ ಒಂಥರ ತುಂಬ ಚಾಲೆಂಜಿಂಗು ಆ್ಯಂಡ್ ಏನು ಹೇಳ್ತಾರೆ ಅದರಲ್ಲಿ you get the zeal ಅಂತಾರಲ್ಲ, ಜೋಶ್.
ಚಾಲೆಂಜಿಂಗು. ಎಸ್, ಜೋಶ್ ಜೋಶ್. <laughs>
ಸೊ ಆ ರೀತಿ ಒಂದು ಖುಷಿ ಕೊಡುವಂಥ ವಿಷಯ ಇದು.
ಹೌದು ಹೌದು.
ಏನೋ ಇವತ್ತು ಮಾಡಿದೆ, ಅಚೀವ್ ಮಾಡಿದೆ ಅನ್ನೋ ಖುಷಿ ಕೊಡುವಂಥದ್ದು.
ಹ್ಞೂ,
ಸೊ ಹಾಗಾಗಿ ನ್ಯಾಚುರಲ್ ಆಗಿ ಇಂಟ್ರೆಸ್ಟ್ ಈ ಕಡೆಗೆ ಬಂದೇ ಬರುತ್ತೆ ಅಂತ ಅನ್ಸುತ್ತೆ.
ಹೌದು
ಈ ಎಥಿಕಲ್ ಹ್ಯಾಕರ್ಸ್ನ ಎಷ್ಟೋ ಕಂಪನಿಗಳು ಕೆಲಸಕ್ಕೆ ತಗೊಳ್ತಾರೆ ಅಲ್ವಾ?
ಹೌದು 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 ಹೌದು.
ಸೊ ಅದಲ್ದೀರ ಈ cybersecurity training ಮಾಡಿದ್ರೆ ಅದರಿಂದ ಅವ್ರಿಗೆ ಉದ್ಯೋಗ ಅವಕಾಶಗಳು ತೆರೆದುಕೊಳ್ಳೋ ಸಾಧ್ಯತೆಗಳು ಹೇಗಿರುತ್ತೆ?
ಹ್ಞೂ, ಸರಿಯಾಗಿ ನೀವು cybersecurity training ತೊಗೊಂಡ್ರೆ, ನಮ್ಮಲ್ಲೇ ಇದೆ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷದ ಕೋರ್ಸ್ಗಳು ಎಲ್ಲಾದರೂ ಮಾಡ್ಬೋದು. ನಿಮಗೆಲ್ಲ ಅನುಕೂಲನೋ ಅಲ್ಲಿ ಮಾಡ್ಬೋದು. ನಮ್ಮ we are ಅಕಾಡೆಮಿಯಲ್ಲೂ ಅವಕಾಶ ಇದೆ. ಇದನ್ನು ನಾವು ಪದವಿ ಮಕ್ಕಳಿಗೂ ಹೇಳ್ಕೊಡ್ತೀವಿ. ಪಿ ಯು ಮಾಡಿ ಪಿ ಯು ಇಂದ ಮುಂದಕ್ಕೆ ಓದೋಕ್ಕಾಗಲ್ಲ ಅನ್ನೋರಿಗೆ ನಮ್ಮಲ್ಲೇ ಡಿಪ್ಲೊಮಾನೂ ಇದೆ, ಡಿಪ್ಲೊಮಾ ಇನ್ cybersecurity. ನಾನು ಆಗಲೇ ಹೇಳಿದಾಗೆ ಇವತ್ತಿನ ಜಗತ್ತಿನ ಎಲ್ಲ ಕಂಪ್ನಿಗಳಲ್ಲೂ cyber ಥ್ರೆಟ್ ಇದೆ.
ಹೌದು,
ಒಂದು ಕಂಪನಿ ನಡೆಸಬೇಕು, ಕಂಪನಿ ಹೋಗಲಿ, ನಮ್ಮ ಫೇಸ್ಬುಕ್ ಅಕೌಂಟಲ್ಲಿ ಮೂರು ಸಾವಿರ ಜನ ಫಾಲೋಯರ್ಸ್ ಇದ್ದಾರೆ ಅಂದ್ರೇ ಅದು ಹ್ಯಾಕಿಂಗ್ ಶುರು ಆಗುತ್ತೆ.
ಕರೆಕ್ಟ್.
ಅಂಥದ್ರಲ್ಲಿ ಒಂದು ಕಂಪನಿ, ಒಂದು ಆಸ್ಪತ್ರೆ, ಒಂದು ಇನ್ಶೂರೆನ್ಸ್ ಕಂಪನಿ, ದೊಡ್ಡದೋ ಚಿಕ್ಕದೋ, ಒಂದು ಸಲ ನಿಮ್ಮ ಹತ್ರ ಡೇಟಾ ಇದೆ, ನಿಮ್ಗದು ಭಾಳ ಮುಖ್ಯ ಅಂತ ಅವ್ರಿಗೆ ಗೊತ್ತಾಯಿತು ಅಂದರೆ, ಎಸ್, ಅದನ್ನು ಫಿಶಿಂಗ್ ಮಾಡ್ತಾರೆ.
ಡಾ ಡಾಟಾ ಅಕ್ಯುಮುಲೇಷನ್ ಇರೋವಂಥ ವ್ಯವಸ್ಥೆಗಳೆಲ್ಲ.
ಅಂದರೆ ಯಾವ ಕಂಪ್ನಿದು ಎಷ್ಟು ಗ್ರೋತ್ ಆಯಿತು, ಇವ್ರ ಹತ್ರ ಎಷ್ಟು ಡೇಟಾ, ಜಿ ಬಿ ಡೇಟಾ ಇದೆ, ಇದನ್ನು ಸ್ಟೋರ್ ಎಲ್ಲಿ ಯಾವ ಸರ್ವರಲ್ಲಿ ಮಾಡಿದ್ದಾರೆ, ಇದೆಲ್ಲವನ್ನು ಈ ಬ್ಲ್ಯಾಕ್ ಹ್ಯಾಟ್ ಮೀಟಿಂಗಲ್ಲಿ ಡಿಸೈಡ್ ಮಾಡ್ಕೊಂಬಿಡ್ತಾರೆ ಅವರು.
ಹ್ಞೂ ಹ್ಞೂ ಓಕೆ.
ಮಾಡಿಕೊಂಡು they start cracking. ಆವಾಗೇನಾಗುತ್ತೆ, ಇವು ನಮ್ಮಂಥ ಈ ವೈಟ್ ಹ್ಯಾಟ್ ಕ್ರ್ಯಾಕರ್ಸ್ಗೆ ಅಥವಾ ಈ ಟ್ರೈನಿಂಗ್ ಆದವ್ರಿಗೆ ಈ ಕಂಪನಿಗಳಲ್ಲಿ ಕೆಲಸಕ್ಕೆ ತೊಗೊಳ್ತಾರೆ ಅವರ ಪ್ರೊಟೆಕ್ಷನ್ಗೆ.
ಹ್ಞೂ ಹ್ಞೂ
ಇವಾಗ ಒಂದು ಬಿಲ್ಡಿಂಗಿಗೆ ಸೆಕ್ಯೂರಿಟಿ ಗಾರ್ಡ್ ತಗೋತೀವಲ್ಲ, ಸೆಕ್ಯೂರಿಟಿ ಗಾರ್ಡ್ನ ಯಾಕೆ ಇಟ್ಕೋತೀವಿ? ಹಿಂದೆ ಬೆಂಗಳೂರಲ್ಲಿ ಎಲ್ಲಿದ್ದರು ಸೆಕ್ಯೂರಿಟಿ ಗಾರ್ಡ್ಸ್?
ನಿಜ ನಿಜ ನಿಜ.
ಅಷ್ಟಿರಲಿಲ್ಲ. ಇವತ್ತು ಎಲ್ಲ ಬಿಲ್ಡಿಂಗು, ಅಪಾರ್ಟ್ಮೆಂಟು, ಫ್ಲ್ಯಾಟು, ಮನೆ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ.
ಹ್ಞೂ
ಹಾಗೆ ಕಂಪನಿಗಳಿಗೆ cyber ಸೆಕ್ಯೂರಿಟಿಯಲ್ಲಿ ವಿಪುಲವಾದ ಅವಕಾಶ. We are not able to meet the demands, honestly speaking.
ಹ್ಞೂ ಹ್ಞೂ
ನಮಗೆ ಇಲ್ಲಿದೆ, ವಿದೇಶಗಳಲ್ಲೂ ಕೂಡ ಇವತ್ತು ಡಿಮ್ಯಾಂಡ್ ಇದೆ.
ಹಾಗಾಗಿ ಈ ಒಂದು ಏನೋ ನಾರ್ಮಲ್ ಎಜುಕೇಷನ್ ಜೊತೆಗೆ ಇದು ಒಂದು ದಾರಿನೂ ಇದೆ.
ಹಾಂ,
ಈ ದಾರಿಯಲ್ಲಿ ಫಾಲೋ ಮಾಡಿದಾಗ ಇವತ್ತು ನೀವು ಏನಾಗಬೇಕು ಅಂತಿದ್ದೀರಾ ಅದ್ರ ಜೊತೆಗೆ ಇದನ್ನು ಒಂದು ಬಿಸ್ನೆ ಸೈಡ್ ಪ್ರೊಫೆಷನಾಗಿ ಇಟ್ಕೊಳ್ಳೋಕೆ ಸಾಧ್ಯ ಇರುತ್ತೆ. ಅಕಸ್ಮಾತ್ ನೀವು ಅಂದ್ಕೊಂಡಂಥ ಗುರಿ ಸಾಧಿಸೋಕ್ಕಾಗಲಿಲ್ಲ ಅಂದರೆ ಈ ದಾರಿಯಲ್ಲಿ ನಿಮಗೆ ಪ್ರೊಫೆಷನ್ ಸಿಗೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಇದೆ. ನೀವಿಲ್ಲಿ ಒಂದು ಒಳ್ಳೆ ಮುಖ್ಯವಾದ ವಿಷಯವನ್ನು ತೆಗೆದ್ರಿ. ನಾವೆಲ್ಲ ಓದುವಾಗ ನೂರು ಮಾರ್ಕ್ಸ್ಗೆ ಪರೀಕ್ಷೆ ಬರೀತಾ ಇದ್ವಿ.
ಹ್ಞೂ,
ಪ್ರಾಕ್ಟಿಕಲ್ಸ್ ಇದ್ದರೆ ನೈಂಟಿ ಟೆನ್ ಅಥವಾ ಸೆವೆಂಟಿ ತರ್ಟಿ. ಇವತ್ತೇನಾಗ್ತಾ ಇದೆ, ಸಿಕ್ಸ್ಟಿ ಫಾರ್ಟಿ.
ಕರೆಕ್ಟ್,
ಇನ್ನೂ ಮುಂದುವರಿತಾ ಬರಿತಾ ಇದು ಫಾರ್ಟಿ ಸಿಕ್ಸ್ಟಿ ಆಗ್ಬಿಡುತ್ತೆ. ಅಂದರೆ ಏನಾಗ್ತಾ ಇದೆ, ನಾನು ಇತ್ತೀಚೆಗೆ ಒಂದು ಹೈಯರ್ ಎಜುಕೇಷನ್ ಮೀಟಿಂಗ್ದು ಪೇಪರ್ಸ್ ನೋಡ್ತಾ ಇದ್ದೆ, ಎನ್ ಡಿ ಆರ್ ಎಫ್. ಅದರ ಪ್ರಕಾರ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಕೋರ್ಸ್ನಲ್ಲೂ technical or non technical courses ಪ್ರತಿ ಸೆಮಿಸ್ಟರ್ನಲ್ಲೂ ನಾವು ಸ್ಕಿಲ್ ಡೆವಲಪ್ಮೆಂಟ್ಗೆ ಆದ್ಯತೆ ಕೊಡಬೇಕು, ನಾವು ಇಂಟರ್ನ್ಶಿಪ್ ಕೊಡಲೇಬೇಕು, ಸರ್ಟಿಫಿಕೇಟ್ ಕೋರ್ಸಸ್ ಮಾಡಲೇಬೇಕು.
ಹೌದು.
ಆಮೇಲೆ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯವೋ ಅಥವಾ ಎಲ್ಲ ವಿಶ್ವವಿದ್ಯಾಲಯದಲ್ಲೂ ಇವತ್ತು cyber ಸೆಕ್ಯೂರಿಟಿನ ಒಂದು ಸಣ್ಣ ಭಾಗವಾಗಿ ಸೇರಿಸಿದ್ದಾರೆ. cyber security ಇರ್ಬೋದು, ಎ I M L ಇರ್ಬೋದು, ಟ್ಯಾಲಿ ಇರ್ಬೋದು, ಅಂದರೆ ಆಯಾಯ ಡಿಗ್ರಿಗೆ ಸಂಬಂಧಪಟ್ಟಾಗೆ. ಆದರೆ ಅಲ್ಲಿ ನಾವು ಥಿಯೋರಿಯನ್ನು ತರಗತಿಗಳಲ್ಲಿ ಪಾಠ ಮಾಡ್ತಾರೆ ಮೇಷ್ಟ್ರು, ಅದೊಂದು ಪರೀಕ್ಷೆ ದೃಷ್ಟಿಯಿಂದ. ಆದರೆ ಪ್ರಾಯೋಗಿಕವಾಗಿ ಅವ್ರಿಗೆ ಮಾಡಬೇಕು ಅಂದರೆ ಅವರು ಇಂಟರ್ನ್ಶಿಪ್ಪಿಗೆ ಬರಬೇಕು. ಟ್ಯಾಲಿಗೂ ಬರ್ಬೋದು, cyber ಸೆಕ್ಯೂರಿಟಿಗೂ ಬರ್ಬೋದು, ಎ I M ಎಲ್ಗೂ ಬರ್ಬೋದು, ಯಾವುದಕ್ಕಾದ್ರು ಅವರ ಆಸಕ್ತಿ ಕ್ಷೇತ್ರ. ಅವ್ರ ಡಿಗ್ರಿ ಜೊತೆಗೆ ಇದೊಂದಷ್ಟು ಸರ್ಟಿಫಿಕೇಟ್ನ ಜೋಡಿಸ್ಕೊಂಬಿಟ್ರೆ, ಇಂಟರ್ನ್ಶಿಪ್ ಇಲ್ಲಿ ಮಾಡಿದ್ದೀನಿ, ಈ ಪ್ರಾಜೆಕ್ಟ್ ನಾನು ಸಾಂದರ್ಭಿಕವಾಗಿ ಹೇಳ್ತೀನಿ, ಬಿ ಎಮ್ ಎಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾವು ಎ I M ಎಲ್ದು ಒಂದು ಇಂಟರ್ನ್ಶಿಪ್ ಮಾಡಿದ್ವಿ, ರೆಡಿಂಗ್ಟನ್ ಸ್ಪಾನ್ಸರ್ ಮಾಡಿದ್ದು. ನಮ್ಗೆ ಆಶ್ಚರ್ಯ, ಇಬ್ಬರು ಹುಡುಗರು ಎಷ್ಟು ಚೆನ್ನಾಗಿ ಪ್ರಾಜೆಕ್ಟ್ ಮಾಡಿ ಪ್ರೈಸ್ ತಗೊಂಡು ಅಂದರೆ, ಒಬ್ಬ A I M L use ಮಾಡಿ ಬೆಂಗಳೂರಲ್ಲಿ ಮುಂದಿನ ಹತ್ತು ವರ್ಷದಲ್ಲಿ ಬಾಡಿಗೆ ದರಗಳು ಹೇಗಿರುತ್ತೆ ಚದರಡಿಗೆ, ಕಮರ್ಷಿಯಲ್ ಆದರೆ ಎಷ್ಟು, ರೆಸಿಡೆನ್ಷಿಯಲ್ ಆದರೆ ಎಷ್ಟು, and the accuracy was ninety two percent.
Wow.
And student engineering final year ಹುಡುಗ, ಖುಷಿ ಆಯ್ತು ನಮಗೆ. ಇನ್ನೊಬ್ಬ ನಿಮಗೆ ಮೇಲ್ ಬಾಕ್ಸ್ಗೆ ಮೇಲ್ ಬರ್ತಿದ್ದಾಗೆ ಅದು ಸ್ಕ್ಯಾಮಾ, ಅದು ಫಿಶಿಂಗಾ, ನಿಮ್ಮ ಮೇಲ್ ಬಾಕ್ಸ್ಗೆ ಅದರಿಂದ ಥ್ರೆಟ್ ಇದೆಯಾ ಡಿಟೆಕ್ಟ್ ಮಾಡೋಕ್ಕೆ he has prepared some project. ಮಕ್ಕಳಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನು ಕಲಿಸೋದಕ್ಕೆ ಖಂಡಿತ ಅವಕಾಶನೂ ಇದೆ, ಪ್ರೋತ್ಸಾಹನೂ ಇದೆ, ಸರ್ಕಾರನೂ ಅವಕಾಶ ಕೊಡ್ತಾ ಇದೆ. ಇತ್ತೀಚೆಗೆ ವಿದ್ಯಾರ್ಥಿಗಳು ಅರಿವಾಗ್ತಾ ಇದೆ, ಬರೀ ಕೇವಲ ನಾನು ಪದವಿ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ, ಜೊತೆಗೆ ಸ್ಕಿಲ್ಸ್ ಇಟ್ಕೊಳ್ಬೇಕು ಅಂತ. ಹೀಗಾಗಿ ಇಲ್ಲ ಇಲ್ಲ ಖಂಡಿತ ಇಲ್ಲ.
ಪುಸ್ತಕದ ಹುಳು ಆಗೋದ್ರಿಂದ ಖಂಡಿತ ಪ್ರಯೋಜನ ಇಲ್ಲ, ಪುಸ್ತಕ ಪ್ರಯೋಗಕ್ಕೆ ಬರಬೇಕು ಅಲ್ವಾ?
ಹೌದು. ಹ್ಞೂ
ಒಳ್ಳೆಯದು ಡಾಕ್ಟರ್ ರಘು ಅವರೇ, ಇದುವರೆಗೂ ನಮ್ಮ yuvavani ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯುವ ಮಿತ್ರರಿಗೆ ಅನುಕೂಲ ಆಗುವಂಥ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ.
ಈ ಎಲ್ಲ ವಿಷಯಗಳು, ಈ ಮಾಹಿತಿಗಳು ಬರೀ ಕೇಳೋದಷ್ಟೇ ಅಲ್ಲ, ಕಾರ್ಯ ರೂಪಕ್ಕೆ ತಂದು ಅವರು ಅದರ ಪ್ರಯೋಜನ ಪಡ್ಕೊಳ್ತಾರೆ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ರಾಜೇಶ್ವರಿ ಅವರೇ. ಎಲ್ಲ ಯುವ ಮಿತ್ರರಿಗೆ ಒಳ್ಳೆಯದಾಗಲಿ. ನಿಮ್ಮ ನಿಮ್ಮ ಕ್ಷೇತ್ರದ ಕೌಶಲ್ಯದಲ್ಲಿ ನೀವು ಪರಿಣತಿಯನ್ನು ಸಾಧಿಸ್ಕೊಳ್ಳಿ, ಅದಕ್ಕೆ ಬೇಕಾದಂಥ ನೆರವನ್ನು ಎಲ್ಲರಿಂದನೂ ಪಡ್ಕೊಳ್ಳಿ ಮತ್ತು ಜೀವನದಲ್ಲಿ ಸಂತೋಷವಾಗಿರಿ, ಯಶಸ್ವಿಗಳಾಗಿ. ನಮಸ್ಕಾರ.